Garuda ಮಾಲಿಗೆ ಬಂದಿದ್ದೀವಿ. ಇಲ್ಲಿ ಆ ಕ್ರಿಸ್ಮಸ್ ಸಲುವಾಗಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಮ್ಮ ಮೊಮ್ಮಕ್ಕಳ ಜೊತೆ ಇಬ್ಬರ ಜೊತೆ ಬಂದಿದ್ದೀನಿ. ಇಲ್ಲ ಮಾಡಿದ್ದೆಲ್ಲ ನೋಡಿ ತುಂಬ ಖುಷಿ ಆಯಿತು. ಕ್ರಿಸ್ಮಸ್ ಅಂತಂದರೆ ಎಲ್ರಿಗೂ ಒಂಥರ ಖುಷಿ ತರ್ತಕ್ಕಂಥ ಒಂದು ಸಂದರ್ಭ. ಅದರಲ್ಲೂ ಸಾಂತಾ ಕ್ಲಾಸ್ ಅಂತಂದರೆ ಮಕ್ಕಳಿಗೆ ತುಂಬ ಇಷ್ಟ. ಮತ್ತು ಈ ಗರುಡ ಮಾಲ್ನಲ್ಲಿ ಆ ಒಂದು ಥೀಮ್ ಇಟ್ಕೊಂಡು ತುಂಬ ಚೆನ್ನಾಗಿ ಶೃಂಗಾರ ಮಾಡಿದ್ದೀರಾ. ತುಂಬ ಖುಷಿಯಾಗಿದೆ ನಮಗೆ. ನಾನು ಡಾಕ್ಟರ್ ಅಚ್ರೇಕರ್ ಅಂತ, ನಾನು ಬೆಲ್ಗಾಮ್ನಿಂದ ಇಲ್ಲಿ ಬಂದಿದ್ದೀನಿ.
ನನಗೆ ಇದು ತುಂಬ ಚೆನ್ನಾಗಿದೆ. ಅದು ಎಲ್ಲ Christmas Tree, ಅದು ಡೆಕೋರೇಷನ್ ಮತ್ತು ಎಲ್ಲ ಸ್ಯಾಂಟಾ ಕ್ಲಾಸ್ ನನಗೆ ತುಂಬ ಇಷ್ಟ. ಮತ್ತು ಈ ಸ್ನೋ ಬಾಲ್ಸ್ ಜೊತೆ ಮಾಡಿದ್ದೆ ನನಗೆ ತುಂಬ ಇಷ್ಟ.
ಓಕೆ, ಕ್ರಿಸ್ಮಸ್ ಅಂದ್ರೆ ಇಷ್ಟನಾ ನಿಮಗೆ ಫೆಸ್ಟಿವಲ್?
ನನಗೆ ಕ್ರಿಸ್ಮಸ್ ಇಷ್ಟ, ಯಾಕಂದರೆ ನನಗೆ ಸ್ಯಾಂಟಾ ಕ್ಲಾಸಿಂದ ಲೆಟರ್ ಬರಬೇಕು ಮತ್ತು ಗಿಫ್ಟ್ ಸಿಗ್ತಾರೆ. ಅದಕ್ಕೆ ನನಗೆ ಕ್ರಿಸ್ಮಸ್ ತುಂಬ ಇಷ್ಟ.
ಓಕೆ, ಇಲ್ಲಿ ಡೆಕೋರೇಷನ್ ಮಾಡಿದ ಫೋಟೋಸ್ ಎಲ್ಲ ತಗೊಂಡ ಹೇಗೆ ಅನಿಸ್ತು?
ನನಗೆ ತುಂಬ ಖುಷಿ ಕಾಣಿಸ್ತಾ ಮತ್ತು ಫೋಟೋ ತಗೊಂಡ್ರ ಮೇಲೆ.
ಕ್ರಿಸ್ಮಸ್ ಅಂದರೆ ತುಂಬ ಇಷ್ಟ. ಈ ಗರುಡ ಮಾಲಿಗೆ ಕ್ರಿಸ್ಮಸ್ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರಿ. ನಾನು ಅನ್ನರ
ಫೋಟೋಸ್ ಎಲ್ಲ ತಗೊಂಡ ಹೇಗೆ ಅನಿಸ್ತು?
ಫೋಟೋಸ್ ತಗೊಂಡು ಫೋಟೋಸ್ ಚೆನ್ನಾಗಿ ಕಾಣಿಸ್ತಿ.